ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬ್ಯಾನರ್ ಹಾವಳಿಗೆ ಮುಕ್ತಿ ಅನ್ನೋದೇ ಸಿಗ್ತಾ ಇಲ್ಲ. ಆಗಾಗ ಈ ರಾಜಕಾರಣಿಗಳ ಹುಟ್ಟುಹಬ್ಬ, ಮತ್ಯಾವುದೋ ಕಾರ್ಯಕ್ರಮದ ಬ್ಯಾನರ್ಗಳ ಹಾವಳಿ ಅನ್ನೋದು ಇದ್ದೇ ಇರುತ್ತೆ. ಈಗ ನೋಡಿ, ರಾಜಕಾರಣಿಗಳ ಫ್ಲೆಕ್ಸ್ ಕಟೌಟ್ಗಳಿಗೆ ಕಡಿವಾಣ ಹಾಕೋದಕ್ಕೆ ಯಾವುದೇ ಧೈರ್ಯವಂತ ಅಧಿಕಾರಿ ಇಲ್ವಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಎಲ್ಲೆಡೆ ರಾರಾಜಿಸ್ತಾ ಇದೆ ಕೇಂದ್ರ ಸಚಿವರ ಬರ್ತ್ಡೇ ಪೋಸ್ಟರ್. ಸಚಿವ ಸೋಮಣ್ಣ ಪುತ್ರ ಅರುಣ್ ಕಡೆಯಿಂದ ಹಾಗಾದರೆ ಬ್ಯಾನರನ್ನು ಹಾಕಲಾಯ್ತ? ಆ ಫೋಟೋ ಗಮನಿಸಿದ್ರೆ, ಆ ಬ್ಯಾನರ್ ಗಮನಿಸಿದ್ರೆ ಹೌದು ಅಂತ ಹೇಳ್ತಾ ಇದೆ. ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ದಾರೆ ವಿ ಸೋಮಣ್ಣ. ವಿಜಯನಗರ, ಮಾಗಡಿ, ಮೈಸೂರು ರೋಡ್ನಲ್ಲಿ ಕಟೌಟ್ಗಳನ್ನು ದೊಡ್ಡ ಮಟ್ಟದಲ್ಲಿ ಹಾಕಲಾಗಿದೆ. ಬಿ ಬಿ ಎಂ ಪಿ ಅಂದಾಗ ಅದೇನೋ ಈಗ ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ಹೊರಟಿದಾರಲ್ವ, ಒಂದು ನಿಯಮ ಅಂತಿದೆ. ಆ ನಿಯಮಗಳ ಪಾಲನೆ ಸೋಕಾಲ್ಡ್ ರಾಜಕಾರಣಿಗಳ ಕಡೆಯಿಂದಲೇ ಆಗ್ತಾ ಇಲ್ಲ. ಬ್ಯಾನರ್ ಅಳವಡಿಸುವಂತಿಲ್ಲ ಅನ್ನುವಂತಹ ರೂಲ್ಸ್ ಇದ್ದರೂ ಕೂಡ ನೋಡಿ ಎಷ್ಟು ದೊಡ್ಡ ಕಟೌಟನ್ನು ಹಾಕಿದ್ದಾರೆ. ಹುಟ್ಟುಹಬ್ಬದ ನಿಮಿತ್ತ ಆಚರಣೆ ಅನ್ನೋದಿದ್ದರೆ ಅದಕ್ಕೆ ಆದಂಥ ಪ್ರತ್ಯೇಕ ಜಾಗ ಮಾಡ್ಕೊಳ್ಳಿ. ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಅದನ್ನು ಬಳಸ್ಕೊಳ್ಳಿ. ಅದು ಬಿಟ್ಟು ಈ ರೀತಿ ನಿಯಮದ ಉಲ್ಲಂಘನೆ ಇದೆಯಲ್ಲ, ಅದು ನಿಮಗೆ ಶೋಭೆ ತರೋದಿಲ್ಲ. ಕಾರಣ, ಘನತವೆತ್ತ ಸ್ಥಾನಗಳನ್ನು ನೀವು ಅಲಂಕರಿಸಿರ್ತೀರಿ. ಸೊ ಈಗೇನು ನೋಡ್ತಾ ಇದ್ದೀರಿ, ವಿ ಸೋಮಣ್ಣ ಅವರ ಹುಟ್ಟುಹಬ್ಬದ ನಿಮಿತ್ತ ಹಾಕಿರುವಂತಹ ಪೋಸ್ಟರ್. ಅರುಣ್ ಸೋಮಣ್ಣ ಅವರ ಪುತ್ರ ಇವರೇ ಹಾಕಿರೋದು ಅಂತ ಆ ಪೋಸ್ಟರ್ ಹೇಳ್ತಾ ಇದೆ. ನೋಡಿ, ಇಂದು ಹುಟ್ಟುಹಬ್ಬವನ್ನು ವಿ ಸೋಮಣ್ಣ ಆಚರಿಸ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಇಂತಹ ಕೆಲವೊಂದು ವಿಚಾರಗಳು ಘಾಸಿ ಮಾಡುತ್ತೆ. ಸೊ ಹಾಗಾಗಿ ನಿಯಮಗಳ ಪಾಲನೆಯನ್ನು ದೊಡ್ಡ ರಾಜಕಾರಣಿನೂ ಮಾಡಬೇಕು, ಕೇಂದ್ರ ಸಚಿವರು ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿಯೂ ಮಾಡಬೇಕು, ಪ್ರತಿಯೊಬ್ಬ ಜನಸಾಮಾನ್ಯನೂ ಮಾಡಬೇಕು. ನಾಲ್ಕು ಜನಕ್ಕೆ ಪಾಠ ಮಾಡುವಂಥ, ನಾಲ್ಕು ಜನಕ್ಕೆ ತಿಳಿ ಹೇಳುವಂಥ ದೊಡ್ಡ ಸ್ಥಾನದಲ್ಲಿದ್ದಂತಹ ನಿಮ್ಮಂಥವ್ರು ಅದನ್ನು ಮಾಡಿದ್ರೆ, ಪಾಲನೆ ಮಾಡಿದ್ರೆ ಅದು ಮಾದರಿ ಆಗುತ್ತೆ ಅನ್ನೋದು ಸದ್ಯದ ವಿಚಾರ.